ಯಲ್ಪಾರಟ್ಟಿ ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರೆಗೆ ಕರಿಕಟ್ಟುವ ಮೂಲಕ ಅದ್ದೂರಿ ಚಾಲನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದಲ್ಲಿ ನಡೆಯುತ್ತಿರುವ ಅದ್ದೂರಿ ಜಾತ್ರೆ ಪೂರ್ವಜರ ವಾಡಿಕೆಯಂತೆ ಕೆಮಲಾಪುರ ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರ ದೇವರ ಪಲ್ಲಕ್ಕಿ ಹಾಗೂ ಚಿಕ್ಕೋಡಿ ತಾಲೂಕಿನ ಕಾಡಾಪುರ ಗ್ರಾಮದ ಶ್ರೀ ಮಲಕಾರಿ ಸಿದ್ದೇಶ್ವರ ಪಲ್ಲಕ್ಕಿ ಎರಡು ದೇವರ ಪಲ್ಲಕ್ಕಿ ಸಕಲ ಸುವಕರ ವಾದ್ಯಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಗಿಸಿ ಎರಡು ಪಲ್ಲಕ್ಕಿಗಳು ಭೇಟಿ ನೀಡಿ ಯಲ್ಪಾರಟ್ಟಿ ದೇವಸ್ಥಾನಕ್ಕೆ ಆಗಮಿಸಿ ಶ್ರೀ ಅರಣ್ಯ ಸಿದ್ದೇಶ್ವರ ಗದ್ದುಗೆ ಮೇಲೆ ಕೂಡಿಸಿ ಕರಿಕಟ್ಟುವ ಮೂಲಕ ಐದು ದಿನಗಳ ನಡೆಯುವ ಅದ್ದೂರಿ ಜಾತ್ರೆಗೆ ಚಾಲನೆ ನೀಡಲಾಯಿತು. ಇವತ್ತಿನಿಂದ ಅದ್ದೂರಿಯಾಗಿ ನಡೆಯುವ ಜಾತ್ರೆಗೆ ಸುಮಾರು ಐದರಿಂದ ಏಳು ಲಕ್ಷ ಭಕ್ತರು ಆಗಮಿಸುವ ನಿರೀಕ್ಷೆಯಲ್ಲಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ನಿರೀಕ್ಷೆಯಲ್ಲಿದೆ ಮತ್ತು ದೇವರ ದರ್ಶನ ಬರುವ ಭಕ್ತರಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಯನ್ನು ಯಲ್ಪಾರಟ್ಟಿ ಗ್ರಾಮ ಪಂಚಾಯತಿಯಿಂದ ನಿಯೋಜನೆ ಮಾಡಲಾಗಿದ್ದು, ಜಾತ್ರೆಗೆ ಆಗಮಿಸಿದ ಭಕ್ತರಿಗೆ ಐದು ದಿನಗಳ ಕಾಲ ಅನ್ನಪ್ರಸಾದ ವಿನಿಯೋಗವನ್ನು ಸ್ಥಳೀಯ ದೇವಸ್ಥಾನ ಟ್ರಸ್ಟ್ ಕಮಿಟಿಯಿಂದ ಹಮ್ಮಿಕೊಳ್ಳಲಾಗಿದೆ. ಕರಿಕಟ್ಟಿ ಜಾತ್ರೆ ಚಾಲನೆಗೊಂಡ ದಿನದಿಂದ ಶ್ರೀ ಅರಣ್ಯ ಸಿದ್ದೇಶ್ವರನಿಗೆ ಪ್ರಿಯವಾದ ನೈವೇದ್ಯ, ಬಾಳೆಹಣ್ಣಿನ ಸೀಕರಣಿ, ಹೋಳಿಗೆ ಜೊತೆಗೆ ವಿವಿಧ ರುಚಿ ರುಚಿಯಾದ ಖಾದ್ಯಗಳೊಂದಿಗೆ ಮನೆಯಲ್ಲಿ ಶ್ರದ್ಧೆ ಭಕ್ತಿಯಿಂದ ತಯಾರಿಸಿ ಸ್ಥಳೀಯರು ಸುತ್ತಮುತ್ತಲಿನ ಭಕ್ತರು ಜಾತ್ರೆಗೆ ಆಗಮಿಸಿ ದೇವರ ದರ್ಶನ ಪಡೆದ ಭಕ್ತಾದಿಗಳಿಗೆ ಒಡೆಯರೇ ಎಂದು ಭಾವಿಸಿ ಅವರಿಗೆ ಪ್ರೀತಿಯಿಂದ ಉಣಬಡಿಸುವುದು ಈ ಜಾತ್ರೆಯ ವಾಡಿಕೆಯಾಗಿದೆ. ವರದಿಗಾರರು ಹನುಮಂತ ಸಣ್ಣಕ್ಕಿನವರು, U K first news, Raibag.
ಸಿದ್ಧಗೋವಿಂದ ಚಾಂಗ್ಬಲು. ಇವತ್ತು ಶುಕ್ರವಾರ ನಸುಕಿನ ನಾಲ್ಕು ಗಂಟೆಗೆ ಕಾಡಾಪುರದಿಂದ ಮಲಕಾರ ಸಿದ್ದೇಶ್ವರ ಅಣ್ಣ, ಕೆಮಲಾಪುರದಿಂದ ಅರಣ್ಯ ಸಿದ್ದೇಶ್ವರ ತಮ್ಮ ಇಬ್ಬರು ಬಂದು ನಸುಕಿನಲ್ಲಿ ಕರಿ ಭೇಟಿಯಾಗಿ ಇಬ್ಬರು ಅಣ್ಣ ತಮ್ಮ ಎಡಬಲ ತಗೊಂಡ ಬಂದು ಅರಣ್ಯ ಸಿದ್ದೇಶ್ವರ ಗದ್ಗಿ ಮೇಲೆ ಕೂತಾರೆ ಇಬ್ಬರು ಅಣ್ಣ ತಮ್ಮ. ಇನ್ನು ಮುಂದೆ ಏನೈತಿ, ಎಲ್ಲರೂ ಅನ್ನ ಪ್ರಸಾದ, ನಮ್ಮ ಎಲ್ಲ ಭಕ್ತರು ಊಟ ಮಾಡಿಸೋದು, ದಂಡವತ್ ಹಾಕೋದು, ಎಲ್ಲ ಅಭಿಷೇಕ ಎಲ್ಲ ಚಾಲೂ ಅದು ಚಾಲನೆ ನೀಡ್ರಿ. ಇವತ್ತು ಕಾಡಾಪುರದ ಒಡೆಯರ, ಯಲ್ಪಾರಟ್ಟಿ ಒಡೆಯರ ಕರಿ ಕಟ್ಟಿ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರೆಗೆ ನಮ್ಮ ಊರಿನ ಗೌಡರು ಸುನಿಲ್ ಗೌಡ್ರು ಪ ಸುನಿಲ್ ಗೌಡ್ರು ಪಾಟೀಲ್ ಎಲ್ಲರೂ ಸೇರಿ ಜಾತ್ರೆಗೆ ಒಂದು ಚಾಲನೆ ನೀಡಿ ಮುಖಾಂತರ ಚಾಲೂ ಮಾಡಿ ಎಲ್ಲರಿಗೆ ಜಾತ್ರೆಯ ಸ್ವಾಗತ.
ಆರು ತಾರೀಕು ಕರಿ ಕಟ್ಟೋದು ಅದು ಆರು ತಾರೀಕು ಅಂದ್ರೆ ಅಲ್ಲಿ ಜಾಗ ಬಿಟ್ಟಿದ್ದ ನಾವು ಡೇಟ್ ಹಾಕಿರ್ತೀವಿ. ಅವ್ರು ಏಳು ತಾರೀಕು ಮುಂಜಾನೆ ನಸಿಕಿನ ನಾಲ್ಕು ಗಂಟೆಗೆ ಒಂದು ಗಂಟೆಗೆ ಬಂದಿರ್ತಾರೆ. ಒಂದು ನಾಲ್ಕು ಗಂಟೆಗೆ ಬಂದ ಕೂಡಲೇ ಇಲ್ಲಿ ಕರಿ ಕಟ್ಟಿ ದೇವರ ಇದ್ರ ಬರ ಇದ್ರಾಗಿ ಈ ದೇವಸ್ಥಾನದಾಗ ಬರ್ತಾವೆ ಪಲ್ಲಕ್ಕಿ.
ನೈವೇದ್ಯ ಭಾಳ ಮಂದಿ ಉಣ್ತಾರೆ.
ನೈವೇದ್ಯ ಅಂದ್ರೆ ಏನಾಯ್ತು, ನಮ್ಮಲ್ಲಿ ಯಲ್ಪಾರಟ್ಟಿ, ಕೆಮ್ಲಾಪುರ ಎಲ್ಲೋ ಎಲ್ಲ ಗ್ರಾಮದಾಗ ಪ್ರತಿಯೊಬ್ಬ ರೈತರ ಪ್ರತಿಯೊಬ್ಬ ಎಲ್ಲರೂ ಮನ್ಯಾಗ ಐದು ಮಂದಿನ ಭಕ್ತರು ಉಣಿಸ್ಬೇಕಂತ ಆಸೆ ಇರೋದು ಅವ್ರಿಗೆ. ಕಾಳಾಪುರದಾಗ ಬಂದಿರ್ತಾರೆ, ಅವರೆಲ್ಲ ಕರ್ಕೊಂಡು ಆ ಕಡೆ ಹೋಗಾರು. ಯಲ್ಪಾರಟ್ಟಿ, ಕೆಮ್ಲಾಪುರ ಸಮೀಪದ ಹಳ್ಳಿ ಎಲ್ಲ ಎಲ್ಲ ಜನಸಂಖ್ಯೆ ಬಂದ ಪ್ರತಿಯೊಬ್ಬರು ಹಾ ಹುಗ್ಗಿ, ಹಾ ಹೋಲ್ ಹೋಳಿಗೆ, ಬಾಳಿಕಾಯಿ ಸ್ವೀಕರಣೆ ಮಾಡ್ಕೊಂಡು ಪ್ರತಿ ಎಲ್ಲ ಗ್ರಾಮ ಸಮೀಪದ ಗ್ರಾಮದವ್ರು ಎಲ್ಲರೂ ಬಂದು ಪ್ರತಿಯೊಬ್ಬರು ಐದು ಮಂದಿ ಊಟ ಮಾಡಿಸ್ತಾರೆ.
ಇದು ಪೈಲಾದಿಂದ ವಾಡಿಕೆ ಆಗೈತೆ.
ಪೈಲಾವಿಂದ ಮೊದಲಿಂದ ಮೊದಲಿಂದ ಐತಿದ. ಮೊದಲಂದ್ರೆ ಏನಾಯಿತು, ಪಲ್ಲಕ್ಕಿ ಕಾಡ ಕೆರೂರು ಪಲ್ಲಕ್ಕಿ ಬರ್ತಿತ್ತು. ಕೆರೂರು ಪಲ್ಲಕ್ಕಿ ಬರೋ ಟೈಮ್ದಾಗ ಬಂದ ಕೂಡಲೇ ತಕ್ಷಣ ಇಲ್ಲಿ ಊಟ ಸಿಗಂಗಿಲ್ಲ ಬಾ ಅನ್ನೋ ಸಂಬಂಧ ಇಲ್ಲೇ ಒಂದು ಊಟ ಮಾಡಿಸುವಂಥ ಪ್ರತೀತಿ ಬೈಟ್. ಅದೇ ರೀತಿ ಎಲ್ಲ ಕೂಡ ತಮ್ಮ ಭಕ್ತರು ತಮ್ಮ ತಮ್ಮಲ್ಲಿ ಇಲ್ಲಿ ಬೇಡ್ಕೊಂಡ ಎಲ್ಲ ಕಡೆ ಎಲ್ಲ ಹಳ್ಳಿಯವ್ರು ಬಂದು ಇಲ್ಲಿ ಊಟ ಮಾಡಿಸ್ತಾರೆ ಪ್ರತಿ.
ಸುಮಾರು ಎಷ್ಟು ಜನ ಊಟ ಮಾಡಿ ಹೋಗ್ತಾರೆ?
ಸುಮಾರು ಒಂದು ಎರಡು ಲಕ್ಷ ಮೇಲೆ ಹಾಕಿರ್ಬೇಕು ಊಟ.
ಜಾತ್ರೆಗೆ ಎಷ್ಟು ಜನ ಸೇರೋದಿಲ್ಲ?
ಜಾತ್ರೆಗೆ ಐದರಿಂದ ಏಳು ಲಕ್ಷ ಕೊಡೋದು.
ಮೂಲ ಸೌಲಭ್ಯಗಳು ಏನಾದ್ರು?
ಮೂಲ ಸೌಲಭ್ಯ ನೀರಿನ ಲೈಟ್ ವ್ಯವಸ್ಥೆ ಮಾಡಿರ್ತೀವಿ, ಜಾಗದ ವ್ಯವಸ್ಥೆ ಮಾಡಿರ್ತೀವಿ. ಮುಂದೆ ಅವರಿಗೆ ಫಿಲ್ಟರ್ ನೀರು ಕೊಡುವಂಥ ಒಬ್ಬ ಭಕ್ತರು ಈಗಾಗಲೇ ಈ ಸಲ ಏನು ಮಾಡ್ಯಾರ ಅಂದ್ರೆ ಎಲ್ಲ ಜಾತ್ರೆಗೆ ಫ್ರೀ ನೀರು ಕೊಡೋಕೆ ಫಿಲ್ಟರ್ ಕುಣ್ಸತ್ತಾರ ಅವ್ರು.
ಇಲ್ಲಿ ವಿಶೇಷವಾದ ಭಂಡಾರ ಆಡ್ತಾರೆ. ಭಂಡಾರ ಕೆಮಿಕಲ್ ಐತೆ ನಾರ್ಮಲ್?
ಕೆಮಿಕಲ್ ಇಲ್ಲ, ಕೆಮಿಕಲ್ ಬಂದ್ ಮಾಡಿದ್ವಿ. ಕೆಮಿಕಲ್ ಯಾರು ತಂದ್ರೆ ಡೀಲರ್ಗೆ ಹೇಳಿಬಿಟ್ಟು ತಂದವ್ರು ದಂಡ ಹಾಕ್ತೀವಿ, ಅವ್ರಿಗೆಲ್ಲ ನಮ್ಮ ಕಮಿಟಿ ಸ್ಟೇ ಸ್ಟಿಕ್ ಐತೆ ಅಗದಿ.
ಎಷ್ಟು ದಿವಸಗಳ ಪರ್ಯಂತ ನಡೀತ್ರಿ?
ಇದು ಐದು ದಿವಸಗಳ ಪ್ರಯತ್ನ.
ಇವತ್ತಿಂದ ಸ್ಟಾರ್ಟ್.
ಈ ನೈವೇದ್ಯ ರವಿವಾರ ಐತಿ, ಸೋಮವಾರ ನಿವಾಳಿಗೆ ಆದ ಕೂಡಲೇ ಮಂದೆಲ್ಲ ಹೋಗಾರು. ಅಂಗಡಿ ನಾವು ಇಪ್ಪತ್ತು ದಿವಸ ಇರ್ತಾರೆ.
ಜಾತ್ರೆ ಯಾವತ್ತಿಂದ ಸ್ಟಾರ್ಟ್?
ಇವತ್ತಿನಿಂದ ಪ್ರಾರಂಭ.
ತಮ್ಮ ಹೆಸರು?
ಅಶೋಕ್ ಸತ್ಯಪ್ಪ ಗುಡುಡ್ಗಿ, ಯಲ್ಪಾರಟ್ಟಿ.